ಇಲ್ಲಿ 1ರಿಂದ 10 ಸಂಖ್ಯೆನ ಅದಲು ಬದಲು ಮಾಡಿಟ್ಟಿನಲ್ಲಮ್ಮ, ಕ್ರಮಾನವಾಗಿ ಇಟ್ಟಿಲ್ಲ ನಾನು. ನೀನು 1ರಿಂದ 10 ಕ್ರಮಾನುಗತವಾಗಿ ಜೋಡಿಸು. ತಗೋ, ಒಂದು ಎಲ್ಲೈತಿ? ಹಾಂ, ಎರಡು. ಹ್ಞೂ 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 ಹ್ಞೂ. ಹಾಂ, ವೆರಿ ಗುಡ್. ಕರೆಕ್ಟಾಗಿ ಮಾಡಿದಲ್ಲ ಚಿನ್ನಿ? ಬುಂದ ಏನು ಮಾಡಿದ್ಲ ಅಕ್ಕ? 1ರಿಂದ 10 ಕಾರ್ಡು ಕರೆಕ್ಟಾಗಿ ಜೋಡಿಸಿದ್ಲಲ್ಲ? ವೆರಿ ಗುಡ್. ಕರೆಕ್ಟ್ ಕಾರ್ಡ್ ಜೋಡಿಸಿದ್ನಲ್ಲ, 10, 1ರಿಂದ 10ರವರೆಗೂ. ಚಪ್ಪಾಳೆ ಹಾಕ್ರಿ ವೀರೇಶ್ಗ. ಪರಾನ, ನೀನು ಒಂದೆರಡು ಕ್ರಮಾನುಗತವಾಗಿ ಜೋಡ್ಸಪ್ಪ. ತಗೋ, ಒಂದು ಎಲ್ಲೈತೆ ತಗೋ. ಹಾಂ, ಇವಾಗ ಕಾರ್ಡ್ ಇಟ್ನಲ್ಲ, ಹಂಗತೆ ಇಡ್ರಿ. ಹಾಂ, ವೆರಿ ಗುಡ್. ಹ್ಞೂ ಹ್ಞೂ. ವೆರಿ ಗುಡ್ ಪರಾನ.